Hi hello friends,
Hi hello friends, welcome back to my channel. ನೀವೆಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮಿದ್ದೀನಿ ನೋಡ್ರಿ ಫ್ರೆಂಡ್ಸ್. ನಾವೀಗ ಮಾರ್ಕೆಟ್ಗೆ ಹೊಂಟೀವ್ರಿ ಫ್ರೆಂಡ್ಸ್.
ಮಾರ್ಕೆಟಿಗೆ ಹೋಗತ್ತೀವ್ರಿ. ಮಾರ್ಕೆಟ್ ಒಳಗೆ ಏನೆಲ್ಲ ತಗೋತೀವಿ ಫ್ರೆಂಡ್ಸ್, ನಿಮ್ ಜೊತೆ ಶೇರ್ ಮಾಡ್ತೇವ್ರಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ತಯಾರಾದ್ರೆ ಬಜಾರ್ಕ್ ಹೋಗಕ್ರಿ. ಇಲ್ಲಿ ಸಾಕ್ಷಿಗ್ ನಮ್ಮ ಅಕ್ಕ ಪೌಡರ್ ಹಚ್ಚತ್ತಾಳ ನೋಡ್ರಿ. ಸಾಕ್ಷಿ, ನೀನು ಅಂತಿ ನೋಡ್ರಿ ಫ್ರೆಂಡ್ಸ, ನಮ್ಮ ಅಕ್ಕನೂ ರೆಡಿ ಆಗ್ಯಾಳ್ರಿ ಈಗ.
ಇವಾಗ ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಅಲ್ಲಿ ಅಲ್ಲಿ ಮಾತಾಡ್ಕೊತ ನಿಂತಾರಿ. ಈಗ ನಾನು, ಮಮ್ಮಿ ರೀ, ಮತ್ತಿಲ್ಲಿ ನಮ್ ಸಾಕ್ಷಿ ಹೋಗಾತಿರಿ ಮಾರ್ಕೆಟಿಗೆ ರೀ. ಮಾರ್ಕೆಟ್ ಒಳಗ ಒಂದ್ ಏನ್ ನಾವ್ ಏನ್ ತಗೊಳತ್ತೀವಿ ಫ್ರೆಂಡ್ಸ, ಅದು ನಿಮ್ಮ ಜೊತೆ ಶೇರ್ ಮಾಡ್ತೇವ್ರಿ. ಮಮ್ಮಿ ಬಂದ್ರ ನೋಡ್ರಿ ಇಲ್ಲಿ ರೀ. ಮಾತಾಡತ್ತಿದೇನು ಮಮ್ಮಿ ಅಲ್ಲಿ?
ಅವರು ಕೇಳಾಕತ್ತಿರ ಎಲ್ಲಿ ಹೊಂಟಿರ ಅಂತ ಹೇಳಿ, ಮಾರ್ಕೆಟ್ ಹೊಂಟಿನ ಅಂತ ಹೇಳಿ ಅವ್ರಿಗೆ.
ಹಾ ನೋಡ್ರಿ, ನಮ್ ಜೊತೆ ಸಾಕ್ಷಿನೂ ಬರತ್ತಾಳ ನೋಡ್ರಿ ಆಕಿ ರೀ. ಆಕಿ ನಮ್ ಜೊತೆ ಬಾಳ ಕ್ಲೋಸ್ ಆಗ್ಬಿಟ್ಟಾಳ್ರಿ ಆಕಿ. ನಾವ್ ಎಲ್ಲಿ ಹೋದ್ರುನು ಅಲ್ಲಿ ಅಲ್ಲಿ ಕರ್ಕೊಂಡ್ ಹೋಗ್ತೇವ್ರಿ ಆಕಿಗ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ್, ನಮ್ದ ನಮ್ದು ಆಟೋ ಸಿಕ್ತ್ರಿ. ಈಗ ನಾವ್ ಹೋಗಾತ ನೋಡ್ರಿ ಆಟೋದಾಗ. ಇವಾಗ ನೋಡ್ರಿ ಫ್ರೆಂಡ್ಸ್, ನಾವ್ ಮಾರ್ಕೆಟಿಗೆ ಬಂದೇವ್ ನೋಡ್ರಿ. ಅಲ್ಲಿ ಮಮ್ಮಿ ಮುಂದ್ ಹೋಗತ್ತಾರಿ. ಈಗ ಇಲ್ಲಿ ಏನ್ ತಗೋಬೇಕಂದ್ರೆ ನೋಡ್ಬೇಕ್ರಿ, ಏನೇನಿಲ್ಲ ಏನೇನಿಲ್ಲ ಅಂತ ಅದು ನೋಡ್ಕೊಂಡು ತಗೋಬೇಕ್ರಿ. ಈಗ ಇಲ್ಲಿ ಬಂದೆ ನೋಡ್ರಿ, ಅಷ್ಟ್ ಚಂದ್ ಚಂದ್ ಬಾಟ್ಲಿ ಅದು ಅದಾವ್ರಿ ಇಲ್ಲಿ ರೀ. ವಾವ್ ರೀ, ಇಲ್ಲಿ ನೋಡ್ರಿ ಸಾಕ್ಷಿನು ಹ್ಯಾಂಗ್ ಹೇಳತ್ತಾಳ್ರಿ ಈಕಿ ರೀ. ನೋಡ್ರಿ, ಎಲ್ಲಾ ಹೊಸ ವರ್ಷದ ಕ್ಯಾಲೆಂಡರ್ ಬಂದಾವ್ ನೋಡ್ರಿ. ಎಲ್ಲಾರಿ ಗ್ಲಾಸ್ ಅದೆಲ್ಲ ಕಾಯಿಪಲ್ಯ ಎಲ್ಲ ಅದಾವ್ ನೋಡ್ರಿ ಫ್ರೆಂಡ್ಸ್. ಮತ್ತ ಇಲ್ಲಿ ನೈಟಿ ಅದು ಅದಾವ್ ನೋಡ್ರಿ. ನೋಡ್ರಿ, ಎಲ್ಲಾ ಕಡೆ ಕ್ಯಾಲೆಂಡರ್ ಮತ್ತ ಕ್ಯಾಲೆಂಡರ್ ಹೊಸ ವರ್ಷದ ಎಲ್ಲಾ ಕ್ಯಾಲೆಂಡರ್ ಬಂದಾವ್ ನೋಡ್ರಿ ಇಲ್ಲಿ ರೀ. ಈಗ ಆಚಿ ಕಡೆ ಹೋಗುಣ್ರಿ. ಮಮ್ಮಿ ಕ್ಲಾಜಿ ಕಾಜಿಂದು ಪ್ಲೇಟ್ ತಗೋತಾರಂತ್ರಿ, ಅದು ತಗೊಳ್ಳೋಣ್ರಿ. ಬಂದ ನೋಡ್ರಿ ಇಲ್ಲೇ ರೀ. ಇವಾಗ ಇಲ್ಲಿ ಬಂದೆ ನೋಡ್ರಿ ಫ್ರೆಂಡ್ಸ್, ಕಾಜಿನ ಕಪ್ ಮತ್ತು ಸ್ವಲ್ಪ ಕಾಜಿನ ಪ್ಲೇಟ್ ತಗೋತಾರಂತ್ರಿ ಮಮ್ಮಿ ರೀ. ಅದಕ್ಕೆ ಇಲ್ಲಿ ತೊಳಗ್ ಬಂದೆ ನೋಡ್ರಿ ನಾವು. ಇವಾಗ ನೋಡ್ರಿ ಫ್ರೆಂಡ್ಸ್, ನಾವು ಶಾಸ್ತ್ರಿ ಮಾರ್ಕೆಟ್ ಒಳಗ್ ಒಳಗಡೆ ಬಂದೇವ್ ನೋಡ್ರಿ ನಾವು. ಈಗ ನಮ್ಗಲ್ಲಿ ಕಪ್ ಏನ್ರಿ ಫ್ರೆಂಡ್ಸ್, ಅವ್ರು ನಮ್ಗ ಕಪ್ ತರ್ಸಾತಿದ್ರಿ, ಒಂದು ಪಸಂದ್ ಬಿದ್ದಿಲ್ರಿ. ಆದ್ರ ಅವರು ಹೋಗುದು ಟೈಮ್ನು ಆಗಿತ್ರಿ, ಅದಕ್ಕೆ ನಾವು ಯಾವ ಪಸಂದ್ ಮಾಡಿಲ್ರಿ. ಮತ್ತೊಂದು ಕಪ್ ಅದು ಬಿಟ್ಟು ಇಲ್ಲೇ ಬಂದೇವ್ ನೋಡ್ರಿ ನಾವು ತೊಗೊಳಕ್ರಿ. ಮಮ್ಮಿ ಏನೇ ಬುರ್ಕಾ ತೋತಾರಂತೆ ಫ್ರೆಂಡ್ಸ್. ನೋಡನ್ರಿ, ಮಮ್ಮಿನ ಬುರ್ಕಾ ಅದು ಯಾವ ಅಂಗಡ್ಯಾಗ ತಗೋಬೇಕಂತ ನೋಡುನ್ರಿ ಫ್ರೆಂಡ್ಸ್. ಈಗ ಒಳಗಡೆ ಬಂದೇವ್ ನೋಡ್ರಿ ನಾವು. ನೋಡ್ರಿ, ಎಷ್ಟ್ ಚಂದ್ ಚಂದ್ ಕಿಚನ್ ಅದಾವ ನೋಡ್ರಿ ಇಲ್ಲಿ ರೀ. ವಾವ್,
ಇದು ಬಿಜಾಪುರ ಶಾಸ್ತ್ರಿ ಮಾರ್ಕೆಟ್ ರೀ. ಇಲ್ಲಿ ಒಳಗೆ ಬಂದೀವ್ರಿ ನಾವು, ನೋಡಕತ್ತೀವ್ರಿ ಏನು ತಗೋಬೇಕಂತ ಹೇಳಿ ಗೊತ್ತಾಗತ್ತಿಲ್ರಿ. ಎಲ್ಲ ಥರದ ಸಾಮಾನು ಸಿಗ್ತಾವೆ ನೋಡ್ರಿ ಒಳಗೆ ಬಂದ್ರೆ. ಸ್ಟೇಷ್ನರಿ ಸಾಮಾನು, ಬಟ್ಟೆಗಳ್ರಿ, ಮತ್ತು ಬಳೆ ರೀ, ಯಾವ ಥರ ಬೇಕು ಆ ಥರ ನಿಮಗೆಲ್ಲ ಇಲ್ಲಿ ಐಟಮ್ ಸಿಗ್ತೈತೆ ನೋಡ್ರಿ ಇಲ್ಲಿ ಶಾಸ್ತ್ರಿ ಮಾರ್ಕೆಟ್ ಒಳಗೆ ಬಂದ್ರೆ. ನಾ ಇನ್ನು ನೋಡಕತ್ತೀನಿ ರೀ ಏನು ತೊಗೋಬೇಕಂತ ಹೇಳಿ ಅಂತೂ ಗೊತ್ತಾಗತ್ತೆ ಗೊತ್ತಾಗಿ ಅಲ್ಲಿ ಮನ್ಯಾಗ ಒಂದು ನೆನಪು ಆತೈತ್ರಿ, ಇಲ್ಲಿ ಬರೋಣ ಬಾಜಾರಕ್ಕೆ ಮಾರ್ ಮಾರ್ಕೆಟಿಗೆ ಬರೋಣ ನೆನಪೇ ಹೋಗ್ತೈತ್ರಿ. ಅದ್ರ ಸಂಬಂಧ ಏನು ನೆನಪಾಗುತ್ತೆ ಅಷ್ಟು ತೊಗೊಂಡು ಹೋಗ್ತೀವಿ ರೀ. ನೋಡ್ರಿ ಇದು ಇದು ಮಾರ್ಕೆಟ್. ಇಲ್ಲಿ ಮೆಣಸಿನ್ಕಾಯಿ ಮಾರ್ಕೆಟ್ ರೀ. ಇದು ಮುಂದೆ ಅಂಗಡಿಗಳು ಅದಾವ್ರಿ, ಇಲ್ಲಿ ಮೆಣಸಿನ್ಕಾಯಿ ಅದು ಸಿಗ್ತಾವ್ರಿ, ಮಸಾಲೆ ಮಾಡ್ತಾರಲ್ರಿ. ಇದು ಬುರ್ಕಾದ ಅಂಗಡಿ ರೀ. ನಾ ಇಲ್ಲಿ ಬುರ್ಕಾ ನೋಡಕ್ಕೆ ಬಂದೀನಿ ರೀ. ಅವ್ರು ತೋರ್ಸಕತ್ತಾರಿ, ಬಟ್ ನನಗೆ ಯಾವ ಸರಿನೇ ಬರಲ್ಲ, ಅಂದ್ರೆ ಸರಿನೇ ಅನ್ಸಲಾಗಿತ್ತು ರೀ ಯಾವುದು ಅವ್ರು ತೋರ್ಸಿದ್ರು. ಯಾವ್ದಾರ ಒಂದು ತೊಗೋಬೇಕ್ರಿ ಈಗ. ತಗೊಂಡು ಮತ್ತು ನಾವು ಈ ಕಡೆ ಬಂದೇವ್ರಿ. ನೇಹಾಗ ಕ್ಲಿಪ್ ಇದ್ದಿದ್ದಿಲ್ಲಂತ್ರಿ, ಕ್ಲಿಪ್ ನೋಡಕ್ಕೆ ಬಂದೇವ್ರಿ. ಅಲ್ಲಿ ನಾವು ಅನ್ಕೊ ಯಾವಾಗ ಬಂದಾಗ ತೊಗೋತಿದ್ವಲ್ರಿ, ಅಂಗಡಿ ಯಾಕೋ ಇವತ್ತು ಮುಚ್ಚಿತ್ರಿ. ಅದ್ರ ಸಂಬಂಧ ಬಾಜು ಅಂಗಡಿಯಾಗ ತೊಗೊಳಕತ್ತಿದ್ರಿ. ಅವ್ರು ಇಷ್ಟು ಸಣ್ಣ ಕ್ಲಿಪ್ಪಿಗೆ ಹತ್ತು ರೂಪಾಯಿ ಅಂತ ಹೇಳಕತ್ತಾರೆ ನೋಡ್ರಿ.
ಹಾ
ಮತ್ತೇನು ಮಾಡ್ಬೇಕು ರೀ, ತೊಗೊಳ್ಳೇಬೇಕಲ್ರಿ.
ತಗೋ.
ಅದ್ರ ಸಂಬಂಧ ಅವು ಹತ್ತು ರೂಪಾಯಿಗೆ ಒಂದು ಇದ್ದಿದ್ದು ಎರಡು ಕ್ಲಿಪ್ ತೊಗೊಂಡೇವ್ರಿ ಅಷ್ಟೇ, ಮತ್ತೇನು ತೊಗೊಂಡಿಲ್ಲ ರೀ ಅಲ್ಲಿ.
ನೋಡಿ ಫ್ರೆಂಡ್ಸ್, ಇದೊಂದು ಇದೊಂದು ಆಫರ್ ಐತ್ರಿ.
ಮತ್ತು ಮನೆಗೆ ಬಂದೇವು.
ಅದು ನಮ್ಮ ಮಮ್ಮಿಗೆ ಭಾಳ ಇಷ್ಟ ಬಂತ್ರಿ ಅದು ಪರ್ಸ್ ರೀ.
ಇದು ನೋಡ್ರಿ,
ನೋಡ್ರಿ ಹ್ಯಾಂಗ ಅನಿಸ್ತಂತ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ.
ಇದು ಕಲರ್ ಹ್ಯಾಂಗ್ ಐತ್ರಿ, ಇದು ಕಲರ್ ಹ್ಯಾಂಗ್ ಐತಿ, ಪರ್ಸ್ ಹ್ಯಾಂಗ್ ಐತಿ ಅಂತ ಒಂದ್ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್.
ಹಾ
ಭಾಳ ದಿನ ಆಗಿತ್ರಿ ತಗೋಬೇಕಂತ ತಗೋಬೇಕಂತ ಆಸೆ ಐತ್ರಿ, ಬಟ್ ತಗೊಳ್ಳೋದ್ ಆಗಾಕತ್ತಿದ್ದಿಲ್ರಿ. ಈಗ ನಾವು ನಾಳೆ ನಾಳೆ ನಾವ್ ಒಂದ್ ಕಡೆ ಹೊಂಟೀವ್ರಿ, ಅದು ನಾಳಿನ ವ್ಲಾಗ್ದಾಗ ನಿಮ್ಗೆ ಗೊತ್ತಾತೈತ್ರಿ.
ಇವತ್ತ ನಮ್ಮ ಮಮ್ಮಿ
ಅದೇ ಸಂಬಂಧ ಅಂತ ಹೇಳಿ ತಗೊಂಬಂದಿನ್ರಿ.
ಈಗೆಲ್ಲ ಪ್ಯಾಕಿಂಗ್ನು ಮಾಡ್ಬೇಕ್ರಿ ನಮ್ಮ ಬ್ಯಾಗ್ ಅದು ರೀ.
ಇದು ನೇಹಾಕ್ ಕೊಟ್ಟು ತಗೊಂಡಿನ್ರಿ, ಇದಕ್ಕೆ ಐವತ್ತು ರೂಪಾಯಿ ರೀ.
ನನಗೆ ಪೌಚ್ ಇದ್ದಿದ್ದಿಲ್ಲ ಫ್ರೆಂಡ್ಸ, ಅದಕ್ಕೆ ಅದಕ್ಕೆ ಐವತ್ತು ರೂಪಾಯಿ ರೀ.
ನೇಹಾಗ್ ಇದ್ದಿದ್ದಿಲ್ರಿ, ತಗೊಂಬಂದಿನಿ. ಹ್ಮ್
ಮತ್ತು ಇದ್ರೊಳಗೆ ಏನೇನು ಐತಿ ಮತ್ತು? ಇದೇನು ಮಮ್ಮಿ?
ಇದು ನನ್ಗ ವೇಲ್ ಇದ್ದಿದ್ದಿಲ್ರಿ, ಅಂದ್ರ ಇದ್ದು ರೀ, ಅದು ಭಾಳ ಅದೂನು ಹಳೆ ಆಗಿದ್ದು ರೀ. ಭಾಳ ದಿನ ಆಗಿತ್ರಿ ಇದನ್ನು ತಗೋಬೇಕು ವೇಲ್ ಅಂತ. ಎರಡ್ ತಗೋಬೇಕಂತ ಮಾಡಿದ್ದೆ ರೀ, ಅಷ್ಟ ರೊಕ್ಕ ಇದ್ದಿದ್ದಿಲ್ರಿ, ಅದಕ್ಕೆ ಒಂದೇ ತಗೊಂಬಂದೆ ರೀ.
ಹಾಂ, ಇದು ಹ್ಯಾಂಗೆ ಅನಿಸ್ತಂತ ನೋಡಿ.
ಇದೊಂದ್ ತಗೊಂಡೆ ರೀ.
ಇದು ಡೈಲಿ ಯೂಸ್ ರೀ ಫ್ರೆಂಡ್ಸ.
ಇದು ಡೈಲಿ ಯೂಸಿಗೆ ರೀ ಅದು.
ಹಾಂ,
ಇದು ಹ್ಯಾಂಗ ಅನ್ ಇದನ್ನ ಹ್ಯಾಂಗ ಅನ್ನಿಸ್ತಂತ ಕಮೆಂಟ್ ಮಾಡಿ ಹೇಳ್ರಿ ಒಂದು. ಮತ್ತ
ಮಮ್ಮಿ ಭಾಳ ದಿನದ ಮೇಲೆ ಇಷ್ಟು ತೊಗೊಂಡಾರ ನೋಡ್ರಿ.
ಇವತ್ತಾನ ಭಾಳ ಖುಷಿ ಆಗೇನ್ರಿ. ಯಾಕಪ್ಪ ಅಂತಂದ್ರ ನನಗ ಎಷ್ಟ್ ದಿನ ಆಗಿತ್ತು ನನ್ಗ ಇದು ಮೈ ಮೇಲೆ ಇದು ಇದ್ದಿದ್ ಬುರ್ಕಾ ಭಾಳ ಹಳಿ ಅಂದ್ರ ಭಾಳ ಹಳಿ ಆಗಿತ್ರಿ, ಮತ್ತೆಲ್ಲ ಗುಂಜುನು ಆಗಿತ್ರಿ.
ಗುಂಜ್ ಗುಂಜ್ ಆಗಿತ್ರಿ.
ತಗೋಬೇಕಂತ ಅಂತ ಮಾಡಿದ್ರಿ, ಬಟ್ ತಗೊಳೋದ್ ಆಗ ಅದನ್ನು ತಗೊಳೋದ್ ಆಗಾಕತ್ತಿದ್ದಿಲ್ರಿ. ಈಗ ನೋಡ್ರಿ, ಇದೊಂದ್ ಬುರ್ಕಾ ತಗೊಂಬಂದಿನಿ ನೋಡ್ರಿ.
ಇದ್ರ ಕಲರ್ ನೋಡ್ರಿ ಫ್ರೆಂಡ್ಸ.
ಇದ್ರದ್ದು ವೇಲ್ರಿ, ಇದು ಇದ್ರದ್ದು ವೇಲ್ ಬರ್ತೈತ್ರಿ.
ಹಾಂ
ಅದ್ರ ಮೇಲೆ ನಾವ್ ಯಾವ ಬೇಕ ಹಿಂಗ್ ಯಾವ ಬೇಕಾ ಅದು ವೇಲ್ ಮ್ಯಾಚ್ ಮಾಡಿ ಹಾಕೋಬಹುದ್ರಿ.
ಹಾಂ ಮಮ್ಮಿ ಸ್ವಲ್ಪ ಎದ್ದು ನಿಂತು ತೋರಿಸ್ ಮಮ್ಮಿ.
ಇಲ್ಲಿ ನೋಡ್ರಿ,
ಏನು ಸರಿನಾ? ಇದು ನೋಡ್ರಿ ಫ್ರೆಂಡ್ಸ್, ಇಂಥದ್ದು ಇದು ನಂದು ಚಾಯ್ಸ್ ಐತ್ರಿ ಫ್ರೆಂಡ್ಸ್.
ಈ ತರ ಐತ್ ನೋಡ್ರಿ.
ನೋಡ್ರಿ, ಎಲ್ಲಿ ಬೇಕಾದ್ರೆ ಮಮ್ಮಿ ನನಗೆ ಚಾಯ್ಸ್ ಮಾಡ್ಕ ಇದು ಚಾಯ್ಸ್ ಮಾಡಕ್ಕೆ ಕರ್ಕೊಂಡು ಹೋಗ್ತಾರೆ.
ಈ ಆ ಬ್ಲ್ಯಾಕ್ ಬ್ಲ್ಯಾಕ್ ತಗೊಂಡಿಲ್ರಿ ಈ ಸರ್ತಿ, ಸ್ವಲ್ಪ ಕಲರ್ ಚೇಂಜ್ ಮಾಡೇನ್ರಿ ಈ ಕಲರ್ ತಗೊಂಡ್.
ಹಾಂ, ನಾನೇ ಅಂದೆ ರೀ ಮಮ್ಮಿ ಬ್ಲ್ಯಾಕೇ ತೊಗೊಳೋರಿದ್ರಿ, ಆದರೆ ನಾನೇ ಕಲರ್ ಕಲರ್ ತಗೋ ಮಮ್ಮಿ, ನೀವು ಒಂದು ಸತ ಉಟ್ಟಿಲ್ಲ ಕಲರ್ದು ಅಂತ. ನೋಡಿ ಫ್ರೆಂಡ್ಸ್, ಇದು
ನನಗ್ ಭಾಳ ಖುಷಿ ಆಗಾಕತ್ತೈತ್ ನೋಡ್ರಿ, ನನಗರ ಭಾಳ ಖುಷಿ. ಯಾಕಂದ್ರೆ ಇಲ್ಲಿ ನೋಡ್ರಿ, ಇದೆಲ್ಲ ಪೂರಾ ಭಾಳ ಹಳೆ ಆಗೈತ್ರಿ. ಇದು ಹಾಕೊಂಡ್ ಹೋಗ್ಬೇಕಂತ ನನಗ ನಾಚಿಕೆ ಬರಾಕತ್ತೈತ್ ನೋಡ್ರಿ. ತಗೋಬೇಕಂತ ಹೇಳಿ ಮಾಡಿದ್ರಿ, ಬಟ್ ತಗೊಳಕ್ ಆಗಕತ್ತಿದ್ದಿಲ್ರಿ. ಈಗ ನಮ್ಮ ಮನ್ಯಾನವ್ರು ಅಂದ್ರಿ, ಹೋಗ್ ತಗೊಂಡ್ ಬಾ ಹೋಗ್ ಅಂತ ಹೇಳಿ ಅವ್ರು ಅಂದ್ರಿ, ತಗೊಂಬಂದಿನಿ ನೋಡ್ರಿ ನಾ ಇದು.
ಇದು ನೋಡ್ರಿ ಕಲ್ ಇದು ಬುರ್ಕಾ ಕಲರ್.
ಇದಕ್ಕೆ ಎಷ್ಟ್ ಇಷ್ಟಕ್ಕೆ ಎಷ್ಟ್ ಇದಕ್ಕೆ ಎಷ್ಟ್ ಏನ್ರಿ ಇದಕ್ಕ ಇದಕ್ಕೆ ಹದಿನೆಂಟು ನೂರು ರೂಪಾಯಿ ರೀ. ಅವರು ಇಪ್ಪತ್ತೆರಡು ನೂರು ರೂಪಾಯಿ ಹೇಳಿದ್ರಿ, ನಾ ಹದಿನೆಂಟು ನೂರು ರೂಪಾಯಿ ಕೊಟ್ಟಿನಿ ನೋಡ್ರಿ ಇಷ್ಟಕ್ಕೆ ರೀ.
ಹಾಂ, ಚಲೋ ಐತ್ಲ ಮಮ್ಮಿ ಕಲರ್, ನಂದು ಚಾಯ್ಸ್ ಇದು.
ಹ್ಞೂ ರೀ, ಅದ್ರ ಮ್ಯಾಲ ಇದು ಮಸ್ತ್ ಕಾಣ್ತೈತ್ರಿ
ಇವತ್ತು ಭಾಳ ದಿನದ ಮೇಲೆ ಮಮ್ಮಿ ಭಾಳ ಖುಷಿ ಆಗ್ಯಾರ ನೋಡ್ರಿ.
ನಮ್ ಶಾಪಿಂಗ್ ರೀ
ನಮ್ಮ ಮಮ್ಮಿಂದ ಸಣ್ಣ ಪುಟ್ಟ ಶಾಪಿಂಗ್ ನೋಡ್ರಿ, ಅಷ್ಟೇ ಭಾಳ ಖುಷಿ ಆಗ್ಯಾರ್ರಿ ಮಮ್ಮಿ ರೀ.
ಇದು. ಇದನ್ನು ರೀ ಖರೆ ರೀ, ಇದು ನಾ ಭಾಳ ದಿನ ಆಯ್ತ್ರಿ ತಗೋಬೇಕಂತ ಮಾಡಿದ್ದೆ ರೀ, ಆಗಾಕತ್ತಿದ್ದಿಲ್ರಿ.
ಇದನ್ನು ನಾನೇ ತಗೊಂಡು ಪೋಸ್ ಮಾಡಿದೆ ರೀ ಮಮ್ಮಿಗ್ರಿ.
ಹ್ಞೂ ರೀ, ಸುಮ್ಮ ಆಫರ್ ಇತ್ತ ಆಫರ್ ಇತ್ರಿ ಅಲ್ಲಿ ಎರಡ್ ನೂರು ರೂಪಾಯಿ ಅಂತ ಹೇಳಿ ತಗೊಂಡೆ ರೀ. ಖುಷಿ ಅಲ್ಯಾಗ ನೇಹಾಗನ್ ಕೊಡ್ಸಿದ್ದೆ ರೀ, ಬಟ್ ನಾ ತಗೋಬೇಕಂತ ಆಗಿದ್ದಿಲ್ರಿ, ಈಗ ತಗೊಂಡಿನಿ ನೋಡ್ರಿ.
ನಂದು ಅಲ್ಲಿ ಐತ್ ನೋಡ್ರಿ, ಹಾಕ್ಯಾರ ನೋಡ್ರಿ. ನಾನು ನಾಳೆ ಉಟ್ಕೊಂಡ್ ಹೋತೀನ್ರಿ.
ನೋಡ್ರಿ, ಇದು ನೇಹಾಗ್ರಿ, ಹಬ್ಬದಾಗ ತಗೊಂಡಿದ್ದೀವ್ರಿ.
ಆ ಸೊಲಾಪ್ ಸೊಲಾಪುರ ಒಳಗೆ ತೊಗೊಂಡಿದ್ದೈತೆ ಅದು.
ಹಾ, ಸೊಲ್ಲಾಪುರೊಳಗ್ ತಗೊಂಡಿದ್ದೀವ್ರಿ ಇದು.
ಹಾಂ,
ಮತ್ತ ಏನಪ್ಪಾ ಅಂತಂದ್ರ ಇಷ್ಟ ಎರಡ್ ಕ್ಲಿಪ್ ತಗೊಂಡಿವ್ರಿ.
ಹತ್ತು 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 ರೂಪಾಯಿದ ಎರಡು ಕ್ಲಿಪ್.
ಇದು ಹತ್ತು ರೂಪಾಯಿ ಐತ್ ನೋಡ್ರಿ, ಇದು ಐದ್ ರೂಪಾಯಿ ಇದ್ದು ರೀ. ಒಂದ್ ದೊಡ್ಡ ಅಂಗಡಿ ಇದು ಬಂದಿತ್ರಿ. ಇದು ಹತ್ತು ರೂಪಾಯಿ, ಅದು ಅಲ್ಲಿ ಅಂಗಡ್ಯಾಗ ಐದ್ ರೂಪಾಯಿ ಕೊಡ್ತಾರ್ರಿ, ಇವ್ರು ಹತ್ತು ರೂಪಾಯಿ ಹತ್ತು ರೂಪಾಯಿ ಒಂದ್ ಕೊಟ್ಟಾರ ನೋಡ್ರಿ ಇದಕ್ಕೆ ರೀ, ಇಷ್ಟಕ್ಕೆ ರೀ.
ಹಾಂ, ಮತ್ತು
ಈ ನಮ್ ಖುಷಿ ಅಳ್ಕೋತ್ ಕೂತಾಳ್ರಿ, ಆಕಿಗೆ ಯಾಕೆ ತಗೊಂಬಂದಿಲ್ಲ ಅಂತ ಹೇಳಿರಿ. ಅವ್ರು ಅದಾವ್ರಿ,
ಪೌಚ ಇಂಥದ್ದು ಯಾಕೆ ತಗೊಂಬಂದಿಲ್ಲ ಅಂದ ಅಳ್ಕೊತ್ ಕೂತಾರ್ರಿ.
ಸೊಲ್ಲಾಪುರದಿಂದ ತಗೊಂಬಂದಿವ್ರಿ ಆಕಿಗ್ನು. ಮತ್ತ ಅಲ್ಯಾಗ ಇದ್ರುನು ಮತ್ತ್ ಬೇಡಾಕತ್ತಾರ್ರಿ ಅವ್ರು.
ಈಕೇನು ಈಕಿಂದು ಮೂಡ್ ಆಫ್ ಆಗಿತ್ರಿ. ಮತ್ರಿ ಇಲ್ಲಿ ಕೂತ ನೋಡ್ರಿ, ಈಕಿಂದು ಮೂಡ್ ಆಫ್ ಆಗಿತ್ ನೋಡ್ರಿ, ಹ್ಯಾಂಗ ಅಳತಾಳ್ರಿ. ಒಮ್ಮೆ ಅದು ಹಾಕಿಡಿ ಎಲ್ಲ ಹೊಲಸಾತದ.
ಹ್ಮ್ ಮತ್ತ ಇದು ಒಂದೇ ಇದು ತಗೊಂಡೆ ರೀ. ಇದಕ್
ನಾಳೆ ಅಲ್ಲಿ ಹೋಗಾತೇವ್, ಪಲ್ಯ ಮಾಡ್ಬೇಕಲ್ಲ, ಎಲ್ಲಿ ಹೋಗಾತೇವ ಅಂತ ಫ್ರೆಂಡ್ಸ ನಾಳಿನ ಬ್ಲಾಗ್ ಒಳಗೆ ನಿಮ್ಗೆ ಗೊತ್ತಾತೈತ್ರಿ ಫ್ರೆಂಡ್ಸ.
ಇದಕ್ ಮೂವತ್ತ್ ರೂಪಾಯಿ.
ಅದು ನಾಳಿನ ಬ್ಲಾಗ್ ನಾಡ್ದು ಬರ್ತದ್ರಿ.
ನನಗ ಸ್ವೀಟ್ ಉಪ್ಪಿನಕಾಯಿ ಅಂದ್ರೆ ಭಾಳ ಇಷ್ಟ, ನೇಹಾಗ್ನು ಇಷ್ಟ, ನನಗೂ ಇಷ್ಟ ರೀ.
ನಿಂಬಿಕಾಯಿ ನಿಂಬಿಕಾಯಿ
ಸ್ವೀಟ್ ಉಪ್ಪಿನಕಾಯಿ ತಗೊಂಬಂದಿನ್ರಿ, ಪಾವ್ ಕಿಲೋ ತಗೊಂಬಂದಿನ್ರಿ.
ಮೂವತ್ತು ರೂಪಾಯಿ ರೀ ಅದಕ್ಕೆ ಪಾವು ಕಿಲೋಕ್ ರೀ. ಒಂದು ನಮ್ಮ ಖುಷಿ ಬೇಡದಳ್ರಿ ಬಾರಿಕಾಯಿ ರೀ,
ಅದು ಆಕಿ ಬಾರಿಕಾಯಿ ಬಾರಿಕಾಯಿ ಅನ್ನಕತ್ತಿದ್ರಲ್ರಿ.
ಒಂದು ಕೆ ಜಿ ತೊಗೊಂಡು ಬಂದೀವಿ ರೀ. ಇದು ಒಂದು ಕೆ ಜಿಗೆ ಎಷ್ಟು ಮಮ್ಮಿ?
ಹ್ಮ್ ನಲ್ವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಅರ್ಧ ಕಿಲೋ ರೀ.
ಹಾಂ, ನಲ್ವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಅರ್ಧ ಕಿಲೋ ಐತ್ರಿ. ಮತ್ತು ನೋಡಿರಿ, ಇದು ಒಂದು ಕೆ ಜಿ ತೊಗೊಂಡು ಬಂದೀವಿ ರೀ, ನಲ್ವತ್ತು ರೂಪಾಯಿ ರೀ.
ಇಷ್ಟು ನೋಡ್ರಿ ನಾ ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ರಿ.
ಇಷ್ಟು ಶಾಪಿಂಗ್ ಮಾಡಿದ್ದು ನೋಡಿ ಫ್ರೆಂಡ್ಸ, ಹ್ಯಾಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ಹೇಳ್ರಿ. ಭಾಳ ದಿನದ ಮೇಲೆ ಮಮ್ಮಿ ಖುಷಿ ಆಗ್ಯಾರಿ.
ಹ್ಯಾಂಗನ ಏ ಇಲ್ಲಿ ನೋಡಿ ಹ್ಯಾಂಗ್ ಮಾಡಾಕತ್ತಿದ್ರು.
ಹೌದು, ಬೆಕ್ಕು ಕಾಡ್ಸತ್ತವ ನೋಡ್ರಿ.
ನಿಮಗ ನಮ್ಮ ಶಾಪಿಂಗ್, ಸಣ್ಣ ಶಾಪಿಂಗ್ ಹ್ಯಾಂಗ ಅನಸ್ತ ಅಂತ ಹೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್ ರೀ.
ಫ್ರೆಂಡ್ಸ್.
ಮತ್ತ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡ್ರಿ.
ಇನ್ನ ಬ್ಯಾಂಕಿಂಗ್ ಮಾಡೋದು ತೋರಿಸದ ಮಮ್ಮಿ.
ಇನ್ನ ಐತ್ರಿ, ಇನ್ನ ಹಿಡಿಯೋ ಹ್ಯಾಂಡ್ ಇಲ್ರಿ, ಇನ್ನ ಮುಂದೆ ಐತ್ರಿ ವಿಡಿಯೋ. ನನಗ್ರ ಭಾಳ ಖುಷಿ ಆಗಾಕತ್ತೈತ್ರಿ. ಬುರ್ಕಾ ತಗೊಂಡಿದ್ರಿ.
ಹ್ಮ್ ಫಸ್ಟ್ ಟೈಮ್ ಬುರ್ಕಾ ತಗೊಂಡಾರ ನೋಡು.
ಫಸ್ಟ್ ಟೈಮ್ ಒಂದು ತಗೊಂಡಿದ್ರಿ. ಇದು ಸಾದಾ ಕ್ವಾಲಿಟಿ ಇದ್ದಿತ್ರಿ.
ಹಾ
ಇಲ್ಲಿ ಮಾರಾಕ್ ಬರ್ತಾರಲ್ರಿ, ಅಲ್ಲಿ ತಗೊಂಡಿದ್ದೆ ಇದು.
ಹಾ ಈಗ ಚೇಂಜ್ ಮಾಡಿ ತೋರಿಸ್ತೇನೆ ಮಮ್ಮಿ ನೀ.
ಈಗ ನೋಡ್ತೀನಿ, ಟ್ರೈ ಮಾಡ್ತೀನಿ.
ಹಾ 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 ಇವಾಗ ನೋಡ್ರಿ ಫ್ರೆಂಡ್ಸ್, ನಾವು ಎಲ್ಲಿಗೆ ಹೋಗತ್ತೆ ಅಂದ್ರೆ ನಾಳೆ ನಾಳೆ ನಾಳಿನ ಬ್ಲಾಗ್ ಒಳಗೆ ಗೊತ್ತಾತೈತ್ರಿ. ಈಗ ನಾ ಪ್ಯಾಕಿಂಗ್ ಮಾಡತ್ತೀನಿ ರೀ. ಅರ್ಬಿ ಮಡಚಿ ಹಿಂಗೆ ರೋಲ್ ಆಗಿ ಇಟ್ರೆ ಜಾಗ ಸಾಲ್ತದ್ರಿ ಇನ್ನೂ ರೀ ಫ್ರೆಂಡ್ಸ. ನೋಡ್ರಿ ಇಲ್ಲಿ ರೀ, ನಮ್ದು ಸ್ವಲ್ಪ ಖುಷಿನೂ ಬುಕ್ಕಾದು ತೊಗೊಂಡಾಳ್ರಿ ಈಕಿ ರೀ ಬರ್ಯಾಕ್ರಿ.
ಅಲ್ಲಿ ಕೂತ್ಕೊಂಡು ಬರಿತೀನಕ್ಕ.
ಅಕ್ಕಿನ ಎರಡು ಜೋಡ ಅರ್ಬಿ ರೀ, ಮತ್ತು ನಂದು ಎರಡು ರೀ, ಮತ್ತು ನಮ್ದು ಮಮ್ಮಿಂದ್ರಿ, ಮತ್ತು ಆಲಿಯನ್ರಿ. ಎರಡೆರಡು ಜೋ ಎರಡೆರಡು ಜೋಡ ಅರ್ಬಿ ಇಟ್ಕೊಳತ್ತೀನಿ ರೀ. ಹೀಗೆಲ್ಲ ಮಡಚಿ ರೀ ರೋಲಾಗಿ ಇಟ್ಕೊಂಡೆ ಮತ್ತು ಅದ್ರೊಳಗೆ ಹಾಕತ್ತೀನಿ ರೀ. ಜಾಗ ಸಾಲ್ಬೇಕಲ್ರಿ.
ಸ್ಟಾರ್ಟ್.
ಇವಾಗ ನೋಡ್ರಿ ಫ್ರೆಂಡ್ಸ್, ನಾವು ಎಲ್ಲಿ ನೀವು ನೀವು ತಗೋರಿ. ನೀವು ಎಲ್ಲಿಗೆ ಎಲ್ಲಿಯರೇ ಊರಿಗೆ ಹೋಗತ್ತಂದ್ರೆ ಅರ್ಬಿ ಭಾಳ ಇದ್ರೆ ರೀ ಹಿಂಗೆ ರೋಲಾಗಿ ಮಡಚಿ ರೀ ಇಟ್ಕೋಬಹುದ್ರಿ, ಜಾಗ ಸಾಲ್ತದ್ರಿ. ಈಗ ನಾ ಹಾಗೆ ಮಾಡತ್ತೀನಿ ರೀ.
ಸ್ಟಾರ್ಟ್.
ಇವಾಗ ನೋಡ್ರಿ ಫ್ರೆಂಡ್ಸ್, ನಾನು ಕಪ್ ಕೇಕ್ ತಿನ್ನತ್ತೀನಿ ನೋಡ್ರಿ. ನನ್ನ ತಂಗಿ ತಿಂದಿದ್ರಿ, ನಾ ಎರಡು ಅದಾವ್ರಿ ಇಲ್ಲಿ ರೀ.
ಅಕ್ಕ ಪಿಂಟೆ ನೋಡಿಲಿ ಹೆಂಗ್ ಮಾಡತ್ತದ.
ಹಾಂ,
ಪಿಂಟಿ ಪಿಂಟಿ ಅಕ್ಕ ಪ್ಯಾಕ್ ಐತಿ ಬ್ಯಾಗ್ ನಮ್ದ.
ಇನ್ನ ಸ್ವಲ್ಪ ಐತಿ ಬಾಕಿ.
ಅಲ್ಲೇ ಬಟ್ಟಿ ಇಲ್ಲ ಇನ್ನ.
ಹ್ಯಾಂಗ ಮಾಡ್ತದ ಇದು ನೋಡಿಲಿ, ಹ್ಯಾಂಗ ತಿಂತದ ಈಗ ಸದ. ತಿನ್ನು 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 ಇದು ತಿನ್ನು.
ಪಿಂಟಿ ತಿನ್ನು.
ನೋಡ್ರಿ ಎಷ್ಟು ಇಷ್ಟಪಟ್ಟು ತಿಂತದ್ರಿ.
ಅಕ್ಕ ಚಿಂಟೆನು ಬತ್ತ.
ಅದಕ್ಕೂ ಬೇಕಂತ ತಗೋ ತಿನ್ನು.
ಅಕ್ಕ ಈಗ ನೀ ತಿನ್ನು.